ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಇವತ್ತು ಮತ್ತೊಮ್ಮೆ ಆ, ಉಳ್ಳಾಗಡ್ಡಿ ಪ್ರೈಸ್ ಮತ್ತು ಟೊಮೆಟೊ ಪ್ರೈಸ್ ಅಂತ ಹೇಳೋಣಂತ ಇವತ್ತು ವಿಡಿಯೋ ಮಾಡೋದ್ರ ಬಗ್ಗೆ ಸಂಪೂರ್ಣವಾದ ವಿಷಯ ಅದು ಇರುತ್ತೆ. ಆ, ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವು. ಹಾಗೆ ಆ, ಮಾರುಕಟ್ಟೆ ಏನು ಡೌನ್ ಆಗ್ತಾ ಇಲ್ಲ, ಮಾರುಕಟ್ಟೆ ಏರ್ತಾ ಇಲ್ಲ, ಅದೇ ಮೀಡಿಯಂ ರೇಟಲ್ಲಿ ಹೋಗ್ತಾ ಇದೆ. ಮೀಡಿಯಂ ರೇಟ್ ಅಂದರೂ ಕಡಿಮೆ ಬೆಲೆಗೆ ಉಳ್ಳಾಗಡ್ಡಿ ಮಾರ್ತಾ ಇದ್ದಾವು. ಮುಂದೆ ಮಾರ್ಕೆಟ್ ಇಪ್ಪತ್ತು ಇಪ್ಪತ್ತೈದು ದಿನ ಬಿಟ್ಟು ಏರಬಹುದು ಅಥವಾ ಏರ್ ಏರ್ಬಹುದು, ಪಕ್ಕ ಏರಬಹುದು. ಗ್ಯಾರಂಟಿ ಅಂಕರ ಹೇಳಕ್ಕಾಗಲ್ಲ, ಬಟ್ ಏರ್ಬೋದು. ಯಾಕೆ ಏರ್ಬಹುದಪ್ಪ ಅಂದ್ರೆ ಮೇನ್ ಆಗಿ ಆ, ಉತ್ತರ ಭಾರತದಲ್ಲಿ ಮಳೆ ಆಗ್ತದೆ. ಆದ್ದರಿಂದ ಮಾರ್ಕೆಟಿಗೆ ಬರುವ ಹೊಸ ಗಡ್ಡೆ ಏನಾದರೂ ಲೇಟ್ ಆಯ್ತಂದ್ರ ಆ, ಪ- ಉಳ್ಳಾಗಡ್ಡೆ ರೇಟ್ ಏರಿದ್ರು ಏರ್ಬೋದು. ಹಾಗಾದ್ರೆ ಇವತ್ತಿನ ಮಾರುಕಟ್ಟೆ ನೇರವಾಗಿ ಏನೇನ್ ನಡೀತಾ ಇದೆ ಉಳ್ಳಾಗಡ್ಡಿ ಬೆಲೆ ಅಂತ ನೋಡ್ಬಿಡೋಣ. ಸಾಂಗ್ಲಿ ಮಾರುಕಟ್ಟೆಯಲ್ಲಿ, ಸಾಂಗ್ಲಿ ಮಹಾರಾಷ್ಟ್ರದ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ ಐದುನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೆ ಗರಿಷ್ಠ ಬೆಲೆಯಲ್ಲಿ ಉಳ್ಳಾಗಡ್ಡಿ ಮಾರಿದೆ. ಆ, ಬ- ಹಾಗೆ ಬೆಂಗಳೂರು ಮಾರುಕಟ್ಟೆಯಲ್ಲಿ ಆರುನೂರು ರೂಪಾಯಿ ಕ್ವಿಂಟಲಿಗೆ ಇಂದ ಹಿಡಿದು ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೂ ಕೂಡ ಮಾರಿದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಏಳ್ನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಮಾರಿದೆ. ಹಾಗೆ ಬಿಜಾಪುರ ಮಾರುಕಟ್ಟೆಯಲ್ಲಿ ಆರುನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೆ ಮಾರಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ನಾವು ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ ಕ್ವಿಂಟಲಿಗೆ ಎಂಟುನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಕೂಡ ಉಳ್ಳಾಗಡ್ಡಿ ರೇಟ್ ಮಾರಿದೆ. ಹಾಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಎಂಟುನೂರು ರೂಪಾಯಿ ಕನಿಷ್ಠ ಬೆಲೆ ಆದರೆ ಗರಿಷ್ಠ ಬೆಲೆ ಒಂದು ಸಾವಿರದ ಒಂಬೈನೂರು ರೂಪಾಯಿ ಉಳ್ಳಾಗಡ್ಡಿ ಮಾರಿದೆ. ಹಾಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಎಂಟುನೂರು ರೂಪಾಯಿಂದ ಹಿಡಿದು ಕ್ವಿಂಟಲಿಗೆ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಒಂದು ಸಾವಿರದ ಒಂಬೈನೂರವರೆಗೂ ಕೂಡ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಮಾರಿದೆ. ಹಾಗೆ ಮೈಸೂರು ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಎಂಟುನೂರು ಐವತ್ತು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೆ ಉಳ್ಳಾಗಡ್ಡಿ ಮಾರಾಟ ಆಗಿದೆ. ಉಳ್ಳಾಗಡ್ಡಿ ಆ, ಇನ್ನು ಬಾಂಗ್ಲಾದೇಶದ ಅಪ್ಡೇಟ್ ನೋಡೋದಾದ್ರೆ ಬಾಂಗ್ಲಾದೇಶ ಬಾರ್ಡರ್ದಲ್ಲಿ ಯಾವುದೇ ಅಪ್ ಅಪ್ಡೇಟ್ ಅಂಕಾರ ಯಾವುದೂ ಇಲ್ಲ. ಅದೇ ಏನು ಮೀಡಿಯಂ ಸ್ವಲ್ಪ ಹೋಗ್ತಾ ಇದೆ ಅಷ್ಟೇ ಹೋಗ್ತಾ ಇದೆ. ಇತ್ತಾಗ ಬಂದೂನು ಆಗಿಲ್ಲ, ಇತ್ತಾಗ ಅತಿ ಕ್ಲೋಸೂನು ಆಗಿಲ್ಲ. ಒಂದು ಮೀಡಿಯಂ ಉಳ್ಳಾಗಡ್ಡಿ ಹೋಗ್ತಾ ಇದೆ. ಆ, ಜಾಸ್ತಿ ಹೋದ್ರೆ ಏನಾದರೂ ರೇಟ್ ಆಗ್ಬಹುದೇನೋ ಅಂತೇಳಿ ಯಾರಾದರೂ ಕಾಲ್ ಮಾಡ್ತಾ ಇದ್ರೆ ನನಗೆ ನಿಮ್ಗೆ ಅನಿಸಿದ್ರೆ, ಒಂದ್ ವೇಳೆ ಇನ್ನೂ ಅದು ಜಾಸ್ತಿ ಏನಾದರೂ ಹೋಗ್ತಾ ಇತ್ತಂದ್ರೆ ನಮ್ಗೆ ರೇಟ್ ಅನುಕೂಲ ಆಕ್ಕಿತ್ತು. ಬಟ್ ಅದು ಜಾಸ್ತಿ ಅಲ್ಲಿದ್ರ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ, ಕಡಿಮೆ ಎಕ್ಸ್ಪೋರ್ಟ್ ಆದ ಕಾರಣ ನಮ್ಮ ಇಂಡಿಯಾದಲ್ಲಿ ಮಾರುಕಟ್ಟೆ ಸ್ವಲ್ಪ ಡೌನ್ ಅಲ್ಲಿದೆ. ಆ, ಈ ಸಲ ಆ, ಮಳೆ ಉತ್ತರ ಭಾರತದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ ಮುಂದೆ. ರೇಟು ರೈತರಿಗೆ ತುಂಬಾ ಲುಕ್ಸಾನ್ ಆಗುತ್ತೆ. ಬೆಳೆದಂತ ಬೆಲೆಗೆ ಸರಿಯಾದ ಬೆಲೆ ಸಿಗ್ಲಿಲ್ಲ ಅಂದ್ರೆ ರೈತರಿಗೆ ಕೂಡ ಕಷ್ಟದ ವಿಷಯನೇ ಅಂತಲೇ ಹೇಳ್ಬೋದು.
ಇನ್ನು ಟೊಮೊಟೊ ಬೆಲೆ ನೋಡೋಣ ಹೆಂಗಿದೆ, ಕೆ ಜಿ ಹೆಂಗೆ ನಡೀತಾ ಇದೆ, ಹಾಗೆ ಅದೇ ರೀತಿಯಾಗಿ ಕ್ವಿಂಟಲ್ ಹೆಂಗೆ ನಡೀತಿದೆ ನೋಡೋಣ. ಶಿವಮೊಗ್ಗ ಮಾರ್ಕೆಟ್ ನೋಡೋಕಂದ್ರೆ ಮೊದಲ ಶಿವಮೊಗ್ಗ ಮಾರುಕಟ್ಟೆ ನೋಡೋದಾದ್ರೆ ಎಂಟು ರೂಪಾಯಿ ಕೆ ಜಿಯಿಂದ ಹಿಡಿದು ಕ್ವಿಂಟಲಿಗೆ ಎಂಟುನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಟೊಮೊಟೊ. ಸಣ್ಣ ಸೈಜ್, ದೊಡ್ಡ ಸೈಜ್, ಅದ್ರಾಗೂ ಮೀಡಿಯಮ್, ಮಧ್ಯಮ, ದೊಡ್ಡದು ಎಲ್ಲ ಇರುತ್ತಲ್ಲ, ಅದ್ರ ಮುಖಾಂತರ ಮಾಡ್ತಿದ್ದಾರೆ. ಇನ್ನು ಗುಂಡ್ಲುಪೇಟೆ ನೋಡಿದ್ರೆ ಹದಿನಾರು ರೂಪಾಯಿ ಕೆ ಜಿಯಿಂದ ಹಿಡಿದ್ರೆ ಹದಿನಾರು ನೂರು ರೂಪಾಯಿವರೆಗೂ ಸವಾಲಲ್ಲಿದೆ. ಇದು ಲೋಕಲ್ ಮಾರ್ಕೆಟ್ ಪ್ರೈಸ್ ಬೇರೆ ಇರುತ್ತೆ. ಅದು ಬಿಟ್ಟು ನೀವು ಲೋಕಲ್ ಮಾರ್ಕೆಟ್ ಪ್ರೈಸೇ ಹೇಳ್ತಾ ಇದ್ರೆ ಏನು ಸರ್ ಡಿಫ್ರೆಂಟ್ ಆಗಿ ಇಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೆ ಜಿ ಮಾರ್ತಾ ಇದ್ದಾವೆ. ಹೌದು, ಲೋಕಲ್ ಮಾರ್ಕೆಟಲ್ಲಿ ಮೂವತ್ತು ರೂಪಾಯಿ ಕೆ ಜಿ ಟೊಮೊಟೊ ಐತಿ. ಬಟ್ ಇದೇ ಏನು ಸವಾಲ್ ಮಾರುಕಟ್ಟೆಯಲ್ಲಿ ಏನು ಸವಾಲ್ ಆಗ್ತಾವಲ್ಲ ಅಲ್ಲಿ ಮಾರುಕಟ್ಟೆ ಪ್ರೈಸ್ ಹೇಳ್ತಾ ಇದೆ. ಹ್ಮ್ ಇದ್ರ ನೋಡಿದ್ರೆ ಚಿಕ್ಕಮಂಗ್ಳೂರ್ದಾಗ ನೋಡ್ರೆ ಚಿಕ್ಕಮಂಗ್ಳೂರಲ್ಲಿ ಕೆ ಜಿಗೆ ಹತ್ತೊಂಬತ್ತು ರೂಪಾಯಿಂದ ಹಿಡಿದು ಕ್ವಿಂಟಲಿಗೆ ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ಇನ್ನು ರಾಮನಗರದಲ್ಲಿ ನೋಡೋದಾದ್ರೆ ಟೊಮಾಟೊ ಬೆಲೆ ಹದಿನಾರು ರೂಪಾಯಿ ಕೆ ಜಿಯಿಂದ ಹಿಡಿದು ಹದಿನಾರು ನೂರವರೆಗೂ ಕೂಡ ಮಾರ್ತಾ ಇದೆ ಕ್ವಿಂಟಲಿಗೆ. ಇನ್ನು ಕಲಬುರಗಿಯಲ್ಲಿ ಕೆ ಜಿಗೆ ಹತ್ತು ರೂಪಾಯಿಂದ ಹಿಡಿದು ಕ್ವಿಂಟಲಿಗೆ ಒಂದು ಸಾವಿರ ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಟೊಮಾಟೊ ಬೆಲೆ. ಇನ್ನು ಮೈಸೂರಲ್ಲಿ ನೋಡೋದಾದರೆ ಹನ್ನೆರಡು ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಒಂದು ಕ್ವಿಂಟಲಿಗೆ ಕ್ವಿಂಟಲಿಗೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಅದೇ ರೀತಿ ಕೆ ಆರ್ ಪೇಟೆ ನೋಡೋದಾದರೆ ಹದಿನೆಂಟು ರೂಪಾಯಿಂದ ಹಿಡಿದು ಹದಿನೆಂಟು ನೂರವರೆಗೂ ಕೂಡ ಮಾಡ್ತಿದೆ ಮಾರ್ತಾ ಇದೆ. ಅಂದರೆ ಕೆ ಜಿಗೆ ಹದಿನೆಂಟು ರೂಪಾಯಿ, ಕ್ವಿಂಟಲಿಗೆ ಹದಿನೆಂಟು ನೂರು ರೂಪಾಯಿ. ಚಿಂತಾಮಣಿ ಮಾರುಕಟ್ಟೆಯಲ್ಲಿ ಎಷ್ಟು ಹದಿನೈದು ರೂಪಾಯಿ ಕೆ ಜಿಯಿಂದ ಕೆ ಜಿ ಮಾರ್ತಾ ಇದೆ, ಕ್ವಿಂಟಲಿಗೆ ಹದಿನೈದು ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ಇನ್ನು ಮುಳಬಾಗಿಲು ಮಾರುಕಟ್ಟೆಯಲ್ಲಿ ಹನ್ನೆರಡು ರೂಪಾಯಿಂದ ಹಿಡಿದು ಕೆ ಜಿ ಹನ್ನೆರಡು ರೂಪಾಯಿ, ಕ್ವಿಂಟಲಿಗೆ ಹನ್ನೆರಡು ನೂರು ರೂಪಾಯಿವರೆಗೆ ಮಾರ್ತಾ ಇದೆ. ಮ್ಯಾಕ್ಸಿಮಮ್ ಬಾಕ್ಸ್ ವೈಸ್ ನೋಡೋದಾದ್ರೆ ಹದಿನೈದು ಕೆ ಜಿ ಬಾಕ್ಸಿಗೆ ಬೇರೆ ಬೇರೆ ಮಾರುಕಟ್ಟೆಯಲ್ಲಿ ಸಣ್ಣ ಸೈಜ್ ಟೊಮೊಟೊಗೆ ರೀಸೆಂಟಾಗಿ ನೋಡೋದಾದ್ರೆ ಐವತ್ತು ರೂಪಾಯಿಂದ ಹಿಡಿದು ನೂರು ರೂಪಾಯಿವರೆಗೂ ಮಾರ್ತಾ ಇದೆ ಸಣ್ಣ ಸೈಜ್. ಇನ್ನು ಅದೇ ರೀತಿಯಾಗಿ ದೊಡ್ಡ ಸೈಜು ನೋಡೋದಾದರೆ ಮೀಡಿಯಮ್ ಅದು ಮಧ್ಯಮ ಸೈಜ್ ನೋಡೋದಾದರೆ ನೂರು ರೂಪಾಯಿಂದ ಹಿಡಿದು ಒಂದೂರ ಐವತ್ತು ರೂಪಾಯಿವರೆಗೆ ಒಂದು ಟೋಕರಿ ಟೋಕರಿ ಏನು ಹದಿನೈದು ರೂಪಾಯಿ ಟೋಕರಿ, ಹದಿನೈದು ರೂಪಾಯಿ ಹದಿನೈದು ಕೆ ಜಿ ಟೋಕರಿ ಇರುತ್ತಲ್ಲ, ಅದು ನೂರು ರೂಪಾಯಿಂದ ಹಿಡಿದು ನೂರೈವತ್ತು ರೂಪಾಯಿವರೆಗೂ ಮಾರ್ತಾ ಇದೆ. ದೊಡ್ಡ ಗಾತ್ರ ಒಂದು ಒಳ್ಳೆ ಸೈಜಲ್ಲಿ ಇರುವಂಥ ಟೊಮೊಟೊ ಏನಾಗುತ್ತೆ ಎರಡ್ನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರೆ ಮುನ್ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಒಂದು ಟೋಕರಿಗೆ. ಹದಿನೈದು ರೂಪಾಯಿ ಹದಿನೈದು ಕೆ ಜಿ ಟೋಕರಿ ಇರುತ್ತಲ್ಲ, ಅದು ಟೋಕರಿ ಮಾರ್ತಾ ಇರ್ತಿರಲ್ಲ, ಆ ಟೋಕರಿ ಬೆಲೆ ಎರಡುನೂರ ಐವತ್ತು ರೂಪಾಯಿಂದ ಹಿಡಿದು ಮುನ್ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ಅದಕ್ಕೆ ಹದಿನೈದು ಕೆ ಜಿ ಟೋಕರಿ. ಹಾಗೆ ಬೇರೆ ಬೇರೆ ಮಾರುಕಟ್ಟೆಯಲ್ಲಿ ಮೂರುವರೆ ನೂರು, ನಾಲ್ಕು ನೂರು ತನಕ ಮಾರಿದೆ ಟಮಾಟೆನ. ಟಮಾಟೆ ಹದಿನೈದು ಏನು ಹದಿನೈದರ ಕೆ ಜಿ ಟಮಾಟೆ ಇರುತ್ತಲ್ಲ, ಅದು ಟೋಕರಿದ ಅದ್ರ ರೇಟ್ ನಿಮಗೆ ಹೇಳಿದ್ದೀನಿ ಇವಾಗ. ಮುಂದೆ ನೋಡೋಣ. ಉಳ್ಳಾಗಡ್ಡಿ, ನಮ್ಮ ಉಳ್ಳಾಗಡ್ಡಿ ಸಿಕ್ಕಾಪಟ್ಟೆ ಉಳ್ಳಾಗಡ್ಡಿ ನಾವು ಕೂಡ ಬೆಳೆದಿದ್ದೀವಿ. ರೇಟ್ ಇಲ್ಲದ ಕಾರಣ ನಾವು ಮಾರಲು ತಡವಾಗಿ ಮಾರ್ಕೆಟ್ಗೆ ತೊಗೊಂಡು ಹೋಗ್ಬೇಕಂತೇಳಿ ಟ್ರೈ ಮಾಡ್ತಾ ಇದೀವಿ. ಮುಂದೆ ಏನಾಗುತ್ತಂತ ಯಾವುದಾದ್ರೂ ಅಪ್ಡೇಟ್ ನ್ಯೂಸ್ ಇದ್ರೆ ನಿಮ್ಮ ಮುಂದೆ ಹೇಳ್ತಾ ಇರ್ತೀವಿ. ಇವಾಗ ಫಿಲಹಾಲ ಡೆಲ್ಲಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಅಲ್ಲಿ ಆರ್ನೂರು ರೂಪಾಯಿಂದ ಹಿಡಿದ್ರು ಹದಿನೆಂಟುನೂರು ರೂಪಾಯಿವರೆಗೂ ಕೂಡ ಡೆಲ್ಲಿ ಮಾರ್ಕೆಟ್ ರೀತಿ ಮಾರ್ತಾ ಇದೆ. ಏನು ಉಳ್ಳಾಗಡ್ಡಿ ಅಲ್ಲಿ ಕೂಡ ಸೇಮ್ ಕರ್ನಾಟಕ ಯಾವ ಯಾವ ರೀತಿ ರೇಟ್ ಇದೆ ಅದೇ ರೀತಿ ಅಲ್ಲಿ ಕೂಡ ರೇಟ್ ನಡೀತಾ ಇದೆ ಇವಾಗ ಫಿಲಹಾಲ್. ಓಕೆ ಫ್ರೆಂಡ್ಸ್, ಮತ್ತೆ ಇಂಥ ಯಾವುದಾದ್ರೂ ಅಪ್ಡೇಟ್ ನ್ಯೂಸ್ ಅಥವಾ ಏನಾದರೂ ಸುದ್ದಿ ಬಂದರೆ ನಿಮ್ಮ ಮುಂದೆ ಹೇಳ್ತೀವಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಅಲ್ಲಿ ಭೇಟಿ ಆಗೋಣ. Thank you for watching. ನಮಸ್ಕಾರ.